ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಸಬ್ಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫೈ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ಏನಂತ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮ್ ಮುರಾರ್ಜಿ ಎಕ್ಸಾಮ್ ಏನು ನಡೀತು, ಆ ಎಕ್ಸಾಮ್ನ ಅಧಿಕೃತ ಕೀ ಆನ್ಸರನ್ನು ಕೂಡ ಕರ್ನಾಟಕ ಪರೀಕ್ಷಾದ ಪ್ರಾಧಿಕಾರದವರು ಪ್ರಕಟಣೆ ಮಾಡಿ ಮತ್ತು ರಿಸಲ್ಟನ್ನು ಕೂಡ ಬಿಟ್ಟಿದ್ದಾರೆ. ಇದು ತಾತ್ಕಾಲಿಕ ಅಂಕಗಳ ಪಟ್ಟಿಯಾಗಿರ್ತದೆ. ಜಿಲ್ಲಾವಾರು ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ, ನೀವೆಲ್ಲ ಚೆಕ್ ಮಾಡ್ಕೊಂಡಿದ್ದೀರಾ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಏನು ಕೇಳ್ತಿದ್ದೀರಾ ಮತ್ತು ಪಾಲಕರು ಏನು ಕೇಳ್ತಿದ್ದೀರಾ ಅಂತ ಅಂದರೆ, ನಮ್ಮ ಮಗುವಿನ ಸ್ಕೋರು ಫಿಫ್ಟಿ ಫೈವ್ ಇದೆ, ಸೆಲೆಕ್ಷನ್ ಆಗುತ್ತಾ ಅಂತ ಹೇಳಿ ಕೇಳ್ತಿದ್ದೀರಾ. ಇನ್ನು ಕೆಲವರು ಸೆವೆಂಟಿ ಇದೆ, ಸೆಲೆಕ್ಷನ್ ಆಗುತ್ತಾ, ಸೆವೆಂಟಿ ಟೂ ಇದೆ, ಸೆಲೆಕ್ಷನ್ ಆಗುತ್ತಾ ಅಂತ ಹೇಳಿ ಕೇಳ್ತಿದ್ದೀರಾ. ಸ್ನೇಹಿತರೆ, ಇದು ರ್ಯಾಂಕ್ ಲಿಸ್ಟ್ ಅಲ್ಲ, ಮೊದಲನೇದಾಗಿ ತಿಳ್ಕೊಬಿಡಿ, ಇದು ರ್ಯಾಂಕ್ ಲಿಸ್ಟ್ ಅಲ್ಲ, ಅರ್ಥ ಆಗ್ತಿದೆಯಾ? ಇದು ಯಾವುದೇ ಒಂದು ರ್ಯಾಂಕ್ ಲಿಸ್ಟ್ ಅಲ್ಲ. ಇಲ್ಲೇನು ರಿಸಲ್ಟನ್ನು ಬಿಟ್ಟಿದ್ದಾರೆ. ರಿಸಲ್ಟ್ ಅಂದರೆ ಹೆಂಗೆ, ನಿಮ್ಮ ಒಂದು ಜಿಲ್ಲೆಯ ಡಿಸ್ಟಿಕ್ ಅನುಸಾರವಾಗಿ ಎಲ್ಲ ಮಕ್ಕಳ ಅಂದರೆ ಎಲ್ಲ ಮಕ್ಕಳ ಸ್ಕೋರ್ ಅಂಕಗಳು, ಓಕೆನಾ, ಅಂಕಗಳನ್ನು ಪ್ರಕಟಣೆಯನ್ನು ಮಾಡಿದ್ದಾರೆ. ಅಂಕಗಳ ಪ್ರಕಟಣೆ ಇದಾಗಿರ್ತದೆ, ಓಕೆನಾ. ಸೊ ಇದರಲ್ಲಿ ಯಾರಾದರೂ ವೇರಿಯೇಷನ್ ಇದೆಯಾ? ಭಾಳಷ್ಟು ಪಾಲಕರು ಹೇಳ್ತಾ ಇದ್ರಿ, ನಮ್ಮ ಮಗುವಿನ ಸ್ಕೋರು ಸೆವೆಂಟಿ ಏಯ್ಟ್ ಇದೆ, ಸೊ ಏಯ್ಟಿ ಟೂ ಆಗಬೇಕಾಗಿತ್ತು ಅಂತ ಹೇಳಿ ಹೇಳ್ತಿದ್ದೀರಾ. ಅಂಥವರು ಕರೆಕ್ಟಾಗಿ ದಾಖಲೆ ಮೂಲಕ ಇಲ್ಲಿ ನೋಡ್ಬೋದು ನೀವು, ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೂ ಕೂಡ ಲಿಂಕನ್ನು ಪ್ರೊವೈಡ್ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿದೆಯಲ್ಲ, ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆ ಲಿಂಕ್ ಅಂತ ಇದೆ. ಸೊ ಅಲ್ಲಿ ನೀವು ಏನು ಇದು ಅಮೌಂಟ್ ಏನು ಅಮೌಂಟ್ ಏನೂ ಇರೋದಿಲ್ಲ, ನೀವು ಇಮೇಲ್ ಹೋಗುತ್ತೆ, ಅದನ್ನು ನೋಡಿಬಿಟ್ಟು ಕರೆಕ್ಷನ್ ಮಾಡಿ ಏನು ಮಾಡ್ತಾರೆ. ತದನಂತರದಲ್ಲಿ ಪರಿಷ್ಕೃತ ಪರಿಷ್ಕೃತ ಅಂದರೆ ಇದೇ ಫೈನಲ್ ಆಗ್ತದೆ. ತಾತ್ಕಾಲಿಕ ಅಂಕಪಟ್ಟಿ ಅಂತೇಳಿ ನೆಕ್ಸ್ಟ್ ಬಿಡ್ತಾರೆ. ಅದಾದ ನಂತರ ನಿಮ್ಮ ಒಂದು ಮೆರಿಟ್ ಲಿಸ್ಟ್ ಬಿಡ್ತಾರೆ, ಓಕೆನಾ. ಮೆರಿಟ್ ಲಿಸ್ಟ್ ಬಿಟ್ಟ ನಂತರ ಅದರಲ್ಲಿ ನಿಮ್ಮ ಒಂದು ರ್ಯಾಂಕಿಂಗ್ ಗೊತ್ತಾಗುತ್ತದೆ, ರ್ಯಾಂಕಿಂಗನ್ನು ಅನೌನ್ಸ್ ಮಾಡ್ತಾರೆ, ಓಕೆನಾ, ರ್ಯಾಂಕಿಂಗನ್ನು ಬಿಡ್ತಾರೆ. ತದನಂತರದಲ್ಲಿ ನಿಮಗೆ ಡಿಸ್ಟಿಕ್ ವೈಸ್ ಇನ್ನು ಸೆಲೆಕ್ಷನ್ ಕೇಳ್ತಿದ್ದೀರಾ, ಮೂವತ್ತೈದಾಗಿದೆ ಪಾಸ್ ಆಗುತ್ತಾ ಅಂತೇಳಿ ಕೇಳ್ತಿದ್ದೀರಾ. ಪಾಸಿಂಗ್ ಮಾರ್ಕ್ಸ್ ಎಷ್ಟು ಬೇಕು ಅಂತೇಳಿ ಭಾಳಷ್ಟು ಜನ ಕೇಳ್ತಾ ಇದ್ದೀರಾ. ಸೊ ಇದರಲ್ಲಿ ಪಾಸಿಂಗ್ ಮಾರ್ಕ್ಸ್ ಅಂತ ಏನು ಏನು ಇರೋದಿಲ್ಲ ಸ್ನೇಹಿತರೆ, ಓಕೆನಾ. ಇಲ್ಲಿ ನಿಮ್ಮ ವಿದ್ಯಾರ್ಥಿಗಳು ತೆಗೆದುಕೊಂಡ ಅಂಕಗಳನ್ನು ಆಧರಿಸಿ ಮತ್ತು ವಿದ್ಯಾರ್ಥಿಗಳು ತೆಗೆದುಕೊಂಡ ಅಂಕಗಳನ್ನು ಆಧರಿಸಿ ಏನು ಮಾಡ್ತಾರೆ, ಅವರ ಒಂದು ಮೀಸಲಾತಿಗೆ ಅನುಸಾರವಾಗಿ ಮೀಸಲಾತಿಗೆ ಅನುಗುಣವಾಗಿ ಸೀಟನ್ನು ಹಂಚಿಕೆ ಮಾಡ್ತಾರೆ, ಓಕೆನಾ. ಹೋದ್ ಸರಿ ಎಷ್ಟು ಬಿಟ್ಟಿದ್ದಾರೆ, ರೌಂಡ್ ಫೋರ್ವರೆಗೂ ಬಿಟ್ಟಿದ್ದಾರೆ. ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಆದರ್ಶ ವಿದ್ಯಾಲಯಗಳಿಗೆ ಅಡ್ಮಿಷನ್ ಆಗ್ತಾರೆ, ಆದರ್ಶ ವಿದ್ಯಾಲಯಗಳಿಗೆ ಅಡ್ಮಿಷನ್ ಆಗ್ತಾರೆ. ಸೊ ಅದರಿಂದ ಇಲ್ಲಿ ಏನು ಮಾಡ್ತಾರೆ, ಇದಕ್ಕೆ ಹೋಗಲ್ಲ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನವೋದಯಕ್ಕೆ ಹೋಗಿರ್ತಾರೆ. ಓಕೆನಾ? ನವೋದಯ, ಆದರ್ಶ ವಿದ್ಯಾಲಯ ಇದಕ್ಕೆ ಹೋಗಿರ್ತಾರಲ್ವಾ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಭಾಳಷ್ಟು ಅಂಕಗಳನ್ನು ಕಡಿಮೆ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ಸೀಟು ಸಿಗೋ ಚಾನ್ಸಸ್ ತುಂಬಾ ಇರ್ತದೆ. ಓಕೆನಾ? ಇಲ್ಲಿ ಯಾವುದೇ ಒಂದು ಪಾಸಿಂಗ್ ಮಾರ್ಕ್ಸ್ ಇರಲ್ಲ. ಅರ್ಥ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮ ಡೌಟ್ ಏನಂತ ಅಂದರೆ, ಸೊ ಈಗ ಇದು ಮೆರಿಟ್ ಪಟ್ಟಿ ಅಂತ ಹೇಳಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಇದು ತಾತ್ಕಾಲಿಕ ಅಂಕಪಟ್ಟಿ ಕಣ್ರಪ್ಪ, ತಾತ್ಕಾಲಿಕ ಅಂಕಪಟ್ಟಿ. ಓಕೆನಾ? ಜಿಲ್ಲಾ ಅನುಗುಣವಾಗಿ ಇದು ತಾತ್ಕಾಲಿಕ ಅಂಕಪಟ್ಟಿ ಆಗಿರುತ್ತೆ. ಇದರಲ್ಲಿ ಏನಾದರೂ ನಿಮ್ಮ ಅಂಕಗಳು ವೇರಿಯೇಷನ್ ಇದ್ದರೆ ಅದನ್ನು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ವಿತ್ ಪ್ರೂಫ್ ಸಮೇತ. ಓಕೆ, ನಿಮ್ಗೆ ಎಲ್ಲಿ ಅಂಕ ಬರಬೇಕಿತ್ತು ಅಂತ ಹೇಳಿ ಸಲ್ಲಿಸಲಿಕ್ಕೆ ಕೂಡ ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ಓಕೆನಾ? ಅರ್ಥ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಏನಂದರೆ ಸ್ನೇಹಿತರೆ, ನಾವು ಆಫ್ಲೈನ್ ಕ್ಲಾಸಸನ್ನು ಮಾಡಿದ್ವಿ. ಸೊ ಆಫ್ಲೈನ್ ಕ್ಲಾಸನ್ನು ಮಾಡಿದ್ದೆ. ಸೊ ಆಫ್ಲೈನ್ ಕ್ಲಾಸ್ ಅಂದರೆ ಮುರಾರ್ಜಿ ವಸತಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ನನ್ನ ವಿದ್ಯಾರ್ಥಿಗಳು ತೆಗೆದುಕೊಂಡಿರುವಂತಹ ಸ್ಕೋರ್ ಏನಾಗಿದೆ ಅಂತ ಅಂದರೆ, ಒಬ್ಬರು ನೈಂಟಿ ಸ್ಕೋರ್ ಮಾಡಿದ್ದಾರೆ, ನೈಂಟಿ ಸ್ಕೋರ್ ಮಾಡಿದ್ದಾರೆ, ನೈಂಟಿ ಸ್ಕೋರ್ ಮಾಡಿದ್ದಾರೆ. ಯಾಕಂದರೆ ನಾವು ಹೇಳಿರುವಂತಾನೆ ಕ್ವಶನ್ಸ್ಗಳು ಬಂದಿದ್ವು, ಅಂದರೆ ಕಾನ್ಸೆಪ್ಟ್ ವೈಸ್ ಆಗಿರ್ಬೋದು, ಡೈರೆಕ್ಟ್ ಕ್ವಶನ್ಸು ಬಂದಿದ್ವು. ಸೊ ಅದರಿಂದ ನಾವು ಈಗ ಮುಂದೆ ಬರುವಂತಹ ಎಕ್ಸಾಮ್ಸ್ಗಳಿಗೇನಿದೆ ಆನ್ಲೈನ್ ಕ್ಲಾಸನ್ನು ಮಾಡ್ತೀವಿ. ಸೊ ನೀವು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಸ್ನೇಹಿತರೆ, ಏನಂತ ಅಂದರೆ ಇಲ್ಲಿ ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ಇಲ್ಲಿ ಯುವರಾಜ್ ಬಸವರಾಜ್ ಮಲ್ಲೂರ್ ಅಂತ ಏನಿದೆ, ಸೊ ನೋಡಿ ಇಲ್ಲಿ ತೊಂಬತ್ತು ಮಾರ್ಕ್ಸನ್ನು ತೆಗೆದುಕೊಂಡಿದ್ದಾನೆ. ಸೊ ಏನಂದರೆ ನನ್ನ ಸ್ಟೂಡೆಂಟು ತೊಂಬತ್ತು ಮಾರ್ಕ್ಸನ್ನು ತೆಗೆದುಕೊಂಡಿದ್ದಾರೆ. ಭಾಳಷ್ಟು ಜನ ಎಂಬತ್ತು, ಎಂಬತ್ತೈದು, ಆಮೇಲೆ ಸಿಕ್ಸ್ಟಿ ಫೈವ್, ಸೆವೆಂಟಿವರೆಗೂ ಸೆವೆಂಟಿನೂ ತೆಗೆದುಕೊಂಡಿದ್ದಾರೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಮುಂದೆ ಬರುವಂತಹ ಕ್ಲಾಸಸ್ಗಳು ನಾವು ಆನ್ಲೈನ್ ಕ್ಲಾಸ್ಗಳನ್ನು ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀವಿ. ಸೊ ನಿಮಗೆಲ್ಲ ಯಾರೆಲ್ಲಿಗೆ ಯಾರೆಲ್ಲ ಯಾರಿಗೆಲ್ಲ ಬೇಕು ಅಂತ ಇದ್ದರೆ ಅವರು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫೈ ಮೂಲಕ ಬರ್ತದೆ. ಓಕೆನಾ? ಸೊ ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.